ಆ ಋಷ್ಯಶೃಂಗರ ವಿಶೇಷತೆ ಏನಂದ್ರೆ, ಅವರೆಲ್ಲಿ ಯಾಗ ಮಾಡ್ತಾರೋ ಎಲ್ಲಿ ಓಡಾಡ್ತಾರೋ ಅಲ್ಲಿ ಮಳೆ ಮತ್ತೆ ಬೆಳೆ ವೃದ್ಧಿ ಆಗುತ್ತೆ. ಇವತ್ತು ಕಿಗ್ಗದಲ್ಲಿ ಪೂಜೆ ಮಾಡಿದ್ರೆ ಏನು ಫಲ? ಕಿಗ್ಗದಲ್ಲಿ ಪೂಜೆ ಮಾಡೋದ್ರಿಂದ ಪಿತೃದೋಷಗಳು ಹೋಗ್ತವೆ. ಬೆಣ್ಣೆಯನ್ನ ನಂದಿಗೆ ಹಚ್ಚೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ, ಸಂತಾನ ವೃದ್ಧಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇವತ್ತು ಪ್ರತೀತಿಯಲ್ಲಿದೆ. ಋಷ್ಯಶೃಂಗರ ಕಿಗ್ಗ ಅನ್ನೋದು ಅಗ್ರಸ್ಥಾನದಲ್ಲಿದೆ ಅಂತ ನನ್ನ ಅನುಭವ ಸಮೇತ, ಯಾಕೆ ನಾನು ತುಂಬ ಅನುಷ್ಠಾನ ಮಾಡಿದ ಜಾಗ ಅದು ಸಣ್ಣಲ್ಲಿ. ಋಷ್ಯಶೃಂಗರ ಉತ್ಸವ ಮೊನ್ನೆ ಆಯಿತು, ಸುಮಾರು ಜನ ಅದರ ಬಗ್ಗೆ ತಿಳಿಸ್ಕೊಡಕ್ಕೆ ಹೇಳಿದರು. ನಮ್ಮ ಶೃಂಗೇರಿ ಅನ್ನೋ ಹೆಸರು ಬರ್ಲಿಕ್ಕೆ ಕಾರಣ ಋಷ್ಯಶೃಂಗ ಮಹರ್ಷಿಗಳು. ನಮ್ಮ ಭಾರತದ ಆದರ್ಶ ಮೂರ್ತಿ ರಾಮದೇವರ ಹುಟ್ಟಿಗೆ ಕಾರಣ ಋಷ್ಯಶೃಂಗ ಮಹರ್ಷಿಗಳು. ಋಷ್ಯಶೃಂಗರ ತಂದೆ ವಿಡಂಬಕರು. ವಿಡಂಬಕರು ಮುನ್ನೂರು ವರ್ಷ ಒಂಟಿ ಕಾಲಲ್ಲಿ ತಪಸ್ ಮಾಡ್ತಾರೆ. ಮಲಹಾನಿಕೇಶ್ವರ ದೇವಸ್ಥಾನದಲ್ಲಿ ಅವರು ಐಕ್ಯ ಆಗ್ತಾರೆ. ಶಿವ ಆ ಮುನ್ನೂರು ವರ್ಷ ತಪಸ್ಸಿಗೆ ಲಿಂಗರೂಪದಲ್ಲಿ ಶೃಂಗೇರಿಯಲ್ಲಿರೋ ಮಲ್ಲಿಕಾರ್ಜುನ ಬೆಟ್ಟ ಅಂತೇನು ಕೇಳಿ ಕರಿತೀವಿ, ಅದರ ಒರಿಜಿನಲ್ ಹೆಸರು ಮಲಹಾನಿಕೇಶ್ವರ. ನಮ್ಮ ದೇಹದಲ್ಲಿರೋ ತ್ರಿವಿಧವಾದ ಮಲವನ್ನು, ಯಾಕೆ ಮನುಷ್ಯನಿಗೆ ಮೂರು ಶರೀರ, ತ್ರಿಕರಣ, ಕಾಯ ವಾಚ ಮನಸ, ಆ ಮೂರಲ್ಲಿರೋ ಮಲವನ್ನು ತಗಿಲಿಕ್ಕಿರೋ ಸದಾಶಿವನನ್ನು ಮಲಹಾನಿಕೇಶ್ವರ ಅಂತೀವಿ. ಆ ವಿಡಂಬಕರು ಮದುವೆ ಆಗಿರಲ್ಲ. ಆ ಅಪ್ಸರೆಯನ್ನ ಸಂಧ್ಯಾ ವಂದನೆಗೆ ಹೋದಾಗ ಆಕಾಶ ಮಾರ್ಗದಲ್ಲಿ ನೋಡಿ ಅವರ ವೀರ್ಯಸ್ಖಲನ ಆಗ್ತದೆ. ಆ ವೀರ್ಯ ತುಂಗಾ ನದಿಯೊಳಗೆ ಬೀಳ್ತದೆ. ತಪಸ್ವಿಯ ವೀರ್ಯ ಆದ್ರಿಂದ ಅದನ್ನ ಅದು ಜನ್ಮ ಪಡೀತದೆ. ಆ ಒಂದು ಜಿಂಕೆ ಆ ವೀರ್ಯವನ್ನು ಆಪೋಷಣೆ ಮಾಡ್ತದೆ. ಆ ಜಿಂಕೆ ನೀರು ಕುಡಿತಾ ಇರುತ್ತೆ, ಗೊತ್ತಿಲ್ಲದೆ ಅದರ ದೇಹದೊಳಗೆ ಆ ಹೆಣ್ಣು ಜಿಂಕೆ ವೀರ್ಯವನ್ನ ಒಳಗೆ ತಗೊಳ್ತದೆ, ಗರ್ಭ ಧರಿಸುತ್ತೆ. ಹಾಗೆ ಹುಟ್ಟಿದ ಮಗು ಋಷಿಯ ವೀರ್ಯ ಆದ್ರಿಂದ ಅದು ಜನ್ಮ ತಳೀತದೆ. ಏನು ತಾಯಿಯ ಕುರುಹು ಆಗಿ ಜಿಂಕೆಯ ಕೋಡು, ತಂದೆ ಕುರುಹಾಗಿ ಮನುಷ್ಯ ಶರೀರ. ಹಾಗಾಗಿ ಋಷ್ಯಶೃಂಗ ಅಂತ ಹೇಳಿದ್ರೆ ಕೊಂಬು ಅಂತ ಅರ್ಥ. ಹಾಗಾಗಿ ಅವರಿಗೆ ಋಷ್ಯಶೃಂಗ ಅಂತ ಹೆಸರು ಬರ್ತದೆ.
ಆಮೇಲೆ ಅವರು ಮಹಾ ತಪಸ್ವಿಯಾಗಿ ಒಂಟಿಯಾಗಿ ಕಾಡಲ್ಲಿ ಅನುಷ್ಠಾನ ಮಾಡ್ತಿರ್ತಾರೆ. ಅವ್ರ ತಂದೆ ಪ್ರಪಂಚವೇ ಅವರಿಗೆ ಗೊತ್ತಾಗದ ಹಾಗೆ ವನದಲ್ಲಿ ಬರೀ ತಪೋಮಯ ಜೀವನವನ್ನು ಹೇಳ್ಕೊಟ್ಟಿರ್ತಾರೆ. ಆ ಋಷ್ಯಶೃಂಗರ ವಿಶೇಷತೆ ಏನಂದ್ರೆ, ಅವರೆಲ್ಲಿ ಯಾಗ ಮಾಡ್ತಾರೋ ಎಲ್ಲಿ ಓಡಾಡ್ತಾರೋ ಅಲ್ಲಿ ಮಳೆ ಮತ್ತೆ ಬೆಳೆ ವೃದ್ಧಿ ಆಗುತ್ತೆ. ಆ ಕಾಲದಲ್ಲಿ ಉತ್ತರದಲ್ಲಿ ಬರಗಾಲ ಇರುತ್ತೆ. ದಶರಥ ಮಹಾರಾಜ ಪುತ್ರಕಾಮೇಷ್ಟಿ ಯಾಗಕ್ಕೋಸ್ಕರ ಋಷ್ಯಶೃಂಗನನ್ನು ಆಹ್ವಾನ ಮಾಡ್ತಾರೆ. ಆ ಆ ಊರು ಸಮೃದ್ಧಿ ಆಗುತ್ತೆ. ಋಷ್ಯಶೃಂಗರ ಯಜ್ಞದಿಂದ ದಶರಥನಿಗೆ ಅಗ್ನಿ ಪಾಯಸವನ್ನು ಕೊಡ್ತಾನೆ. ಆ ಪಾಯಸವನ್ನು ದಶರಥ ಪತ್ನಿಯರು ತಿಂದ ಮೇಲೆ ಆ ರಾಮ, ಭರತ, ಶತ್ರುಘ್ನ ಇವರೆಲ್ಲ ಜನ್ಮ ತಾಳ್ತಾರೆ. ಅಗ್ನಿಯ ತಪಸ್ಸಿಂದ ಹುಟ್ಟಿದ್ರಿಂದ ಯಾಕೆ ಅವತಾರಗಳು ಬರುವುದು ಹಾಗೆ ಬುದ್ಧನ ಅವತಾರದಲ್ಲೂ ಈ ಇನ್ಸಿಡೆಂಟನ್ನು ನೋಡ್ಬೋದು. ಹ್ಮ್ ದ್ರೌಪದಿ ಬಂದಿದ್ದು ಇದೇ ಅಗ್ನಿಯಿಂದ. ಯಾಕೆ ಸನಾತನ ಧರ್ಮದಲ್ಲಿ ಸುಮಾರು ಸೈಂಟಿಫಿಕ್ ಮೆಥಡ್ಗಳಿದ್ದಾವೆ ದೊಡ್ಡ ದೊಡ್ಡ ಶಕ್ತಿಗಳನ್ನು ಕೆಳಗೆ ಕರೀಲಿಕ್ಕೆ. ಆಮೇಲೆ ಋಷ್ಯಶೃಂಗರು ಶಾಂತಾದೇವಿಯನ್ನು ಮದುವೆ ಆಗ್ತಾರೆ. ಆಮೇಲೆ ಕಿಗ್ಗದಲ್ಲಿ ಅನುಷ್ಠಾನ ಮಾಡಿ ಶಿವನ ಹತ್ರ ಒಂದು ವರ ಕೇಳ್ತಾರೆ. ಎಲ್ಲರೂ ಶಿವನಲ್ಲಿ ಐಕ್ಯ ಆಗ್ತಾರೆ, ಶಿವನ್ ಅವ್ರು ತಪಸ್ ಮಾಡ್ತಾರೆ, ಶಿವ ನನ್ನಲ್ಲಿ ಐಕ್ಯ ಆಗಬೇಕು ಅಂತ ಹೇಳಿ. ಆ ಕಾರಣಕ್ಕೆ ಆ ಋಷ್ಯಶೃಂಗ ಲಿಂಗ ಇದೆಯಲ್ಲ, ಅದು ಉದ್ಭವ ಲಿಂಗ. ಋಷ್ಯಶೃಂಗ ಮಹರ್ಷಿಗಳೇ ಅಲ್ಲಿ ಲಿಂಗ ರೂಪದಲ್ಲಿರೋದು. ಅಲ್ಲಿ ಶಿವನ ಸಾಕ್ಷಿಯಾಗಿ ಆ ಲಿಂಗದ ಹಿಂಬದಿ ಚಂದ್ರಮೌಳಿ ನೈಸ್ ಉಂಟು. ಲಿಂಗದ ಮುಂಬದಿ ಏನಿದೆ ಅಲ್ಲಿ ದೀಪ ಹಿಡಿದು ಪುರೋಹಿತರು ತೋರಿಸ್ತಾರೆ. ಆ ಎದುರುಗಡೆ ಲಿಂಗ ರುದ್ರಾಕ್ಷಿ ಮಣಿಗಳ ಆಕಾರದಲ್ಲಿದೆ, ಅದಕ್ಕೆರಡು ಶೃಂಗ ಉಂಟು. ಜೊತೆಗೆ ಆ ಲಿಂಗದಲ್ಲಿ ಆ ನಂದಿ ಮೇಲೆ ಶಿವ ಪಾರ್ವತಿ, ಒಂದು ಕಡೆ ಶಾಂತಾದೇವಿ ಕಮಲ ಹಿಡಿದು, ಎಲ್ಲವೂ ಆ ಲಿಂಗದಲ್ಲಿ ಈಗಲೂ ದರ್ಶನ ಮಾಡ್ಬೋದು. ಯಾರೋ ಮನುಷ್ಯ ಕೆತ್ತಿದ್ದಲ್ಲ, ಅದು ಉದ್ಭವ ಆಗಿರೋದು. ಋಷ್ಯಶೃಂಗರ ತಪಸ್ ಮಾಡಿ ಶಿವ ಋಷ್ಯಶೃಂಗರಲ್ಲೇ ಬಂದು ಐಕ್ಯ ಆಗಿದ್ರಿಂದ ಆ ಲಿಂಗದಲ್ಲಿ ಫಸ್ಟ್ ಋಷಿ, ಹಿಂದ್ಗಡೆ ಶಿವ. ಮತ್ತೆ ಇನ್ನೊಂದು ವಿಶೇಷ ಕಿಗ್ಗದಲ್ಲೇನು ಅಂತ ಹೇಳಿದ್ರೆ, ಅಲ್ಲಿರೋ ಗಣಪತಿ ಕಲಿಯುಗ ಗಣಪತಿ. ಒಟ್ಟು ಮೂರು ಗಣಪತಿಗಳಿದೆ. ತ್ರೇತಾಯುಗದ ಗೋಕರ್ಣ, ದ್ವಾಪರದು ಇಡಿಗುಂಜಿ, ಕಲಿಯುಗದ ಗಣಪತಿ ಇರೋದು ದ್ವಿಭುಜ ಗಣಪತಿ. ಅದು ಒಬ್ಬರಿಗೆ ಗದ್ದೆಯಲ್ಲಿ ಸಿಕ್ಕಿದ್ದು, ಕೆತ್ತಿದ್ದಲ್ಲ. ಆ ದ್ವಿಭುಜ ಗಣಪತಿ ಇರೋದು ಕಿಗ್ಗದಲ್ಲಿ ಮಾತ್ರ. ಹ್ಮ್ ಅದನ್ನು ಉದ್ಭವ ಅಂತಾನೂ ಹೇಳ್ತಾರೆ. ಕಲಿಯುಗದಲ್ಲಿ ಮನುಷ್ಯನಿಗೆ ಎರಡು ಭುಜ ಅಷ್ಟೆ, ಹಾಗಾಗಿ ಆ ಗಣಪತಿಗೆ ಎರಡು ಭುಜ, ಹಾಗಾಗಿ ದ್ವಿಭುಜ ಗಣಪತಿಯಲ್ಲಿದೆ. ಮತ್ತೆ ಅಲ್ಲಿರೋ ನಂದಿ, ಅದಕ್ಕೂ ಒಂದು ಕತೆ ಇದೆ. ಆ ನಂದಿ ಎಲ್ಲರೂ ಊರಲ್ಲಿ ಹೋಗಿ ಗದ್ದೆಯಲ್ಲಿ ಮೇಯ್ತಿತ್ತು, ಅಲ್ಲಿದೆಲ್ಲ ತಿಂತಾ ಇತ್ತು. ಒಬ್ಬ ಹೊಡೆದು ಅದರ ಬಾಲ ಕಟ್ ಮಾಡ್ಲಿಕ್ಕೆ ಹೋಗ್ತಾನೆ, ಅದು ಬಂದು ಕಿಗ್ಗದಲ್ಲಿ ಕಲ್ಲಾಯ್ತು. ಇವತ್ತು ಆ ನಂದಿಗೆ ಸಂತಾನ ಆಗದಿದ್ದವರು, ಹೆಲ್ತ್ ಸಮಸ್ಯೆ ಇರೋರು ಬೆಣ್ಣೆಯನ್ನ ಆ ನಂದಿಗೆ ಹಚ್ಚೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ, ಸಂತಾನ ವೃದ್ಧಿ ಆಗುತ್ತೇನೋ ಒಂದು ನಂಬಿಕೆ ಇವತ್ತು ಪ್ರತೀತಿಯಲ್ಲಿದೆ. ಮತ್ತೆ ಕಿಗ್ಗ ಅನ್ನೋ ಜಾಗ ಋಷ್ಯಶೃಂಗರ ತಪಸ್ ಮಾಡಿದ ಇನ್ನೊಂದು ಗುಡ್ಡ ಇದೆ, ಅದನ್ನು ನರಸಿಂಹ ಪರ್ವತ ಅಂತಾರೆ. ಅಲ್ಲಿ ಒಂದು ಬಂಡೆ ಮೇಲೆ ಎರಡು ಪಾದುಕೆ ಇದೆ.
ಒಂದು ನರಸಿಂಹನ ಪಾದುಕೆ, ಇನ್ನೊಂದು ಋಷ್ಯಶೃಂಗರ ಪಾದುಕೆ, ಒಂದೇ ಬಂಡೆಯಲ್ಲಿ. ನರಸಿಂಹನ ಪಾದುಕೆ ತುಂಬ ಹೀಟ್ ಇರ್ತದೆ, ಋಷ್ಯಶೃಂಗರ ಪಾದುಕೆ ಯಾವಾಗಲೂ ಕೋಲ್ಡ್ ಇರುತ್ತೆ. ಇದು ಸ್ವಂತ ಅನುಭವದಿಂದ ಹೇಳ್ತಾ ಇರೋದು. ನಾವು ಒಂದು ಕಾಲಕ್ಕೆ ಅಲ್ಲಿ ಹೋಗಿ ಪೂಜೆ ಮಾಡಿ ಬಂದಿತ್ತು. ಇವತ್ತು ಶೃಂಗೇರಿ ಪೀಠದ ಎಲ್ಲ ಸನ್ಯಾಸಿಗಳು ವರ್ಷಕ್ಕೊಮ್ಮೆ ನರಸಿಂಹ ಪರ್ವತಕ್ಕೆ ಹೋಗಿ ಪೂಜೆ ಮಾಡಿ ಬರುವ ಒಂದು ಸಂಪ್ರದಾಯ ಉಂಟು. ಅಲ್ಲಿ ಉದ್ಭವ ನರಸಿಂಹ ಮೂರ್ತಿಯೂ ಇದೆ. ಅಲ್ಲಿ ಐದು ನದಿಗಳು ಹುಟ್ಟುತ್ತೆ. ಅದರಲ್ಲಿ ನಂದಿನಿ ನದಿಯು ಒಂದು, ಇನ್ನೊಂದು ಆ ನಳಿನಿ, ಒಟ್ಟು ಐದು ನದಿಗಳು ನರಸಿಂಹ ಪರ್ವತದಿಂದ ಉದ್ಭವ ಆಗುತ್ತೆ. ಐದು ಮೂರು ಪಶ್ಚಿಮ ಘಟ್ಟಗಳಿಗೂ ಇನ್ನೆರಡು ನದಿ ಕೆಳಗಡೆ ಆ ಏನು ಕಿಗ್ಗದ ಊರಲ್ಲಿ ಹರಿಯುತ್ತೆ. ಸೊ ಇದಿಷ್ಟು ಅದರ ಮಾಹಿತಿ. ಆ ಋಷ್ಯಶೃಂಗರಲ್ಲಿ ತಪಸ್ ಮಾಡಿದ್ರಂತೆ, ಅದಕ್ಕೆ ನರಸಿಂಹ ಪರ್ವತ ಅಂತ ಹೇಳ್ತಾರೆ. ಅಲ್ಲಿ ನರಸಿಂಹ ದರ್ಶನ ಆಯಿತು ಅಂತಲೂ ಹೇಳ್ತಾರೆ. ಸೊ ಅದರ ಸಾಕ್ಷಿಗಳು ಅಲ್ಲಿದೆ. ಮತ್ತೆ ಕಿಗ್ಗ ವಿಶೇಷ ಏನು ಅಂದ್ರೆ, ಇಡೀ ನಮ್ಮೂರಿಗೆ ಶೃಂಗೇರಿಯನ್ನು ಕರೀಲಿಕ್ಕೆ ಕಾರಣ ಇಷ್ಟೇ. ಅವಾಗ ಶೃಂಗೇರಿ ಅಂದ್ರೆ ಚಿಕ್ಕಮಗಳೂರು ತನಕನೂ ಆ ವಲಯವನ್ನು ಶೃಂಗೇರಿ ಅಂತಾನೆ ಹೇಳ್ತಾ ಇದ್ರು. ಈಗ ನಾವು ನೋಡೋ ಶೃಂಗೇರಿ ಒಂದು ಸಣ್ಣ ಜಾಗ ಅಷ್ಟೆ. ಆ ಋಷ್ಯಶೃಂಗ ಮಹರ್ಷಿಗಳು ತಪಸ್ ಮಾಡಿದ್ರಿಂದ ಅದನ್ನು ಶೃಂಗಪುರಿ ಅಂತಿದ್ರು. ಆ ಶೃಂಗ ಅಂದ್ರೆ ಋಷ್ಯಶೃಂಗ ಮಹರ್ಷಿಗಳು ಅವರು ತಪಸ್ ಮಾಡಿದ್ರಿಂದ ಅದು ಶೃಂಗಪುರಿ. ಆಮೇಲೆ ಅದೀಗ ಶೃಂಗೇರಿ ಆಯ್ತು. ಹಾಗಾಗಿ ಯಾವುದೇ ಅವತಾರಗಳು ಮಠ ಪ್ರತಿಷ್ಠೆ ಮಾಡ್ಬೇಕಾದ್ರೆ ಅಲ್ಲಿ ಮಹಾ ತಪಸ್ವಿ ತಪಸ್ ಮಾಡಿರ್ಬೇಕು ಅಂತ ಶಾಸ್ತ್ರಗಳು ಹೇಳುತ್ತೆ. ಹಾಗಾಗಿ ಶಂಕಾಂ ಹರತೀತಿ ಶಂಕರ ಅಂತ ಆ ಶಂಕರಾಚಾರ್ಯರು ಅಲ್ಲಿ ಪ್ರತಿಷ್ಠೆ ಮಾಡಬೇಕಾದಾಗ ಅಲ್ಲಿ ತಪೋಬಲ ಇರುತ್ತೆ. ಎಲ್ಲಿ ತಪೋಬಲ ಇರುತ್ತೋ ಅಲ್ಲಿ ಆ ಶತ್ರುಜೀವಿಗಳು ಸ್ನೇಹವಾಗಿರುತ್ತೆ ಅಂತ ಹೇಳಿ ಶಾಸ್ತ್ರ ಮತ್ತು ವೇದಾಂತಗಳು ಹೇಳುತ್ತೆ. ಆ ಕಾರಣಕ್ಕೆ ಶಂಕರಾಚಾರ್ಯರು ಬರ್ತಾ ಕ ಹಾವು ಆ ಕಪ್ಪೆಗೆ ಕಡುವೈರಿ ಹಾವು, ಆ ಗರ್ಭಿಣಿಯಾದ ಕಪ್ಪೆಗೆ ಹಾವು ನೆರಳು ಕೊಡ್ತಿತ್ತಂತೆ. ಹಾಗಾಗಿ ಇದು ತಪೋಭೂಮಿ ಅಂತ ಹೇಳಿ. ಯಾಕಂದ್ರೆ ಈ ನರಸಿಂಹರಾಜಪುರ ಅಂತಿದೆ ಎನ್ ಆರ್ ಪುರದ ಹತ್ರ, ಅಲ್ಲೂ ಹಾಗೆ ಆ ದೇವಿ ಪ್ರತಿಷ್ಠೆ ಆಗಬೇಕಾದ್ರೂ ಅಲ್ಲಿ ಸಿಂಹ ಮತ್ತೆ ಹಸು ಒಟ್ಟಿಗೆ ನೀರು ಕುಡಿತಾ ಇತ್ತು. ಹ್ಮ್ ಅದಕ್ಕೆ ಅದನ್ನು ನರಸಿಂಹರಾಜಪುರ ಅಂತ ಆ ಸಂಕೇತಕ್ಕೆ. ಅದೇ ತರ ಶೃಂಗೇರಿಯಲ್ಲಿ ಹಾವು ಗರ್ಭಿಣಿಯಾದ ಕಪ್ಪೆಗೆ ನೆರಳು ಕೊಟ್ಟಿದ್ರಿಂದ ಅದು ಅಹಿಂಸಾ ಸಂಕೇತ. ಶಾಸ್ತ್ರದಲ್ಲಿ ಹೇಳ್ತಾರೆ ಭಗವಂತನ ದೊಡ್ಡ ಗುಣ ಅಹಿಂಸಾ, ಅಹಿಂಸಾ ಪರಮೋ ಧರ್ಮ ಅಂತ. ಸೊ ಅಂತ ಪರಮ ಧರ್ಮ ಆ ಜಾಗದಲ್ಲಿರೋದ್ರಿಂದ ಶಂಕರಾಚಾರ್ಯರಲ್ಲಿ ಅಲ್ಲಿ ವಿಡಂಬಕರ ತಪಸ್ಸು, ಋಷ್ಯಶೃಂಗರ ತಪಸ್ಸು, ಶಿವನ ಆವಿರ್ಭಾವ ಮತ್ತೆ ಶಿವನ ಐಕ್ಯ, ಶಿವನೇ ಐಕ್ಯ ಆದ ಜಾಗ ಆದ್ರಿಂದ ಸಾಕ್ಷಿಯು ಆ ಲಿಂಗದಲ್ಲಿದೆ ಇವತ್ತು. ಎರಡು ಮನುಷ್ಯ ನಿರ್ಮಿತ ಲಿಂಗ ಅಲ್ಲ, ಎರಡು ಸ್ವಯಂಭೂ ಲಿಂಗ. ಮಲಹಾನಿಕೇಶ್ವರನು ಸ್ವಯಂಭೂ ಲಿಂಗ, ಇನ್ನೊಂದು ಋಷ್ಯಶೃಂಗರಿರೋ ಲಿಂಗವು ಸ್ವಯಂಭೂ ಲಿಂಗ, ಅವರೇ ಲಿಂಗ ಆಗಿ ಪರಿವರ್ತನೆ ಆಗಿದೆ. ಸೊ ಒಬ್ಬ ಜೀವ ಏನು ಶಂಕರ ಅದ್ವೈತ ಸಿದ್ಧಾಂತದಲ್ಲಿ ಜೀವನೇ ಶಿವನಾಗ್ತಾನೆ ತಪಸ್ಸಿಂದ ಅನ್ಲಿಕ್ಕೆ ಅದು ಸಾಕ್ಷಿ.
ಹ್ಮ್ ಜೀವನೇ ಶಿವ ಆಗುದು ತಪಸ್ಸಿಂದ. ಹಾಗಾಗಿ ಜೀವ ಮತ್ತೆ ಶಿವ ಬೇರೆ ಅಲ್ಲ ಅಂತ. ಏನನ್ನು ಚಿದಾನಂದ ರೂಪ ಶಿವೋಹಂ ಅನ್ನೋ ಸಿದ್ಧಾಂತವನ್ನ ಮೂಲವಾಗಿ ನೀವೇನ ನೋಡಬೇಕು ಅಂತ ಹೇಳಿದ್ರೆ ಆ ಎರಡು ಲಿಂಗದಲ್ಲಿ ಪ್ರಾಕ್ಟಿಕಲಿ ನಿಮಗೆ ಕಾಣ್ತದೆ. ಇನ್ನೊಂದು ವಿದ್ಯಾಶಂಕರ ದೇವಸ್ಥಾನವೂ ಅದಕ್ಕೊಂದು ಸಾಕ್ಷಿ. ಹಾಗಾಗಿ ಅದಕ್ಕೆ ಶೃಂಗೇರಿ ಅನ್ನೋ ಹೆಸರು ಬಂತು. ಇವತ್ತು ಕಿಗ್ಗದಲ್ಲಿ ಪೂಜೆ ಮಾಡಿದ್ರೆ ಏನು ಫಲ ಅಂತ, ಕಿಗ್ಗದಲ್ಲಿ ಪೂಜೆ ಮಾಡೋದ್ರಿಂದ ಪಿತೃದೋಷಗಳು ಹೋಗ್ತದೆ. ಅಲ್ಲಿ ಇವತ್ತು ಮದುವೆ ಆಗದಿದ್ದವರು, ಮಕ್ಕಳಾಗದಿದ್ದವರು ಶಾಂತಾದೇವಿಗೆ ಬಾಗಿನ ಕೊಟ್ಟು ಹೋಗ್ತಾರೆ. ಅವ್ರಿಗೆ ಮದುವೆ ಆಗಿದ್ದು ಮಕ್ಕಳಾಗಿದ್ದು ಎಷ್ಟೋ ಇನ್ಸಿಡೆಂಟ್ಗಳು ಆಶ್ರಮದಲ್ಲೇ ಆ ಏನು ಅನುಭವದಲ್ಲಿರೋ, ಆಶ್ರಮದ ಡಿವೋಟಿಗಳ ಜೀವನದಲ್ಲೇ ಅನುಭವದಲ್ಲುಂಟು. ಇನ್ನೊಂದು, ಆ ಋಷ್ಯಶೃಂಗರನ್ನು ಪೂಜೆ ಮಾಡೋದ್ರಿಂದ ಋಷಿ ಶಾಪ, ಗುರು ಶಾಪ ಹೋಗ್ತದೆ. ಆ ಯಾಕೆ ಅಲ್ಲಿ ಗುರುವು ಇದ್ದಾನೆ, ಶಿವನೂ ಇದ್ದಾನೆ. ಶಿವ ಪರಮ ಗುರು, ದಕ್ಷಿಣಾಮೂರ್ತಿ. ಯಾಕೆ ಹೇಳ್ತೀವಿ ಸದಾಶಿವ ಸಮಾರಂಭಂ ಅಂತ ಶಂ ಶಂಕರರ ಶ್ಲೋಕದಲ್ಲಿ, ಶಂಕರಾಚಾರ್ಯ ಮಧ್ಯಮಂ. ಆ ಗುರು ಪರಂಪರೆ ಶುರುವಾಗಿದ್ದೇ ಸದಾಶಿವನಿಂದ. ಶಿವನು ಅಲ್ಲಿ ಅರ್ಧ ಇರೋ ಆ ಲಿಂಗದಲ್ಲಿ ಅರ್ಧ ಅವನಿದ್ದಾನೆ, ಅರ್ಧ ಗುರುವು ಇದ್ದಾನೆ. ಹಾಗಾಗಿ ಜ್ಞಾನ, ಮೋಕ್ಷ ಮತ್ತೆ ಭೋಗ ಯೋಗ ಎರಡನ್ನೂ ಕೊಡೋ ಜಾಗ ಅದು. ಆ್ಯಂಡ್ ನಾನು ನೋಡಿದ ಹಾಗೆ ನಂಜನಗೂಡು ಥರ, ಶಿವಗಂಗೆ ಥರ ಶಿವನ ಜಾಗೃತ ಸ್ಥಳಗಳಲ್ಲಿ ಋಷ್ಯಶೃಂಗರ ಕಿಗ್ಗ ಅನ್ನೋದು ಅಗ್ರಸ್ಥಾನದಲ್ಲಿದೆ ಅಂತ ನನ್ನ ಅನುಭವ ಸಮೇತ. ಯಾಕೆ ನಾನು ತುಂಬ ಅನುಷ್ಠಾನ ಮಾಡಿದ ಜಾಗ ಅದು ಸಣ್ಣಲ್ಲಿ. ಆ ಋಷ್ಯಶೃಂಗರ ಆರಾಧನೆಯಿಂದ ಸಮೃದ್ಧಿ ಆಗ್ತದೆ. ಯಾಕೆ ಮನುಷ್ಯನಿಗೆ ಅನ್ನಬ್ರಹ್ಮ ಅಂತ, ಆ ಅನ್ನವನ್ನು ಕೊಡೋದು ಯಾರು? ಮಳೆ. ಮಳೆಯನ್ನು ಕೊಡೋದು ಋಷ್ಯಶೃಂಗರು. ಇವತ್ತು ಮ ಹಿಂದಿನಿಂದನೂ ಅದೊಂದು ಪ್ರತೀತಿ ಇದೆ, ಊರಲ್ಲಿ ನೀರಿಲ್ಲ ಅಂದಾಗ್ಲೂ ಮಳೆಗೋಸ್ಕರ ಋಷ್ಯಶೃಂಗರನ್ನು ಪ್ರಾರ್ಥನೆ ಮಾಡುವುದು. ಪ್ರತಿ ವರ್ಷ ಆಶ್ರಮದಿಂದ ಮತ್ತೆ ಶೃಂಗೇರಿ ಪೀಠದಿಂದ ಎಲ್ಲ ಪೀಠಾಧಿಪತಿಗಳು ರಾಜ್ಯದಲ್ಲಿ ಸಮೃದ್ಧಿ ಆಗ್ಲಿ ಅಂತ ಹೇಳಿ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಮಳೆ ಮತ್ತೆ ಬೆಳೆ ವೃದ್ಧಿ ಆಗ್ಲಿ ಅಂತ. ಇದು ಕಿಗ್ಗ ನನಗೆ ಗೊತ್ತಿರುವಷ್ಟು ಮಾಹಿತಿ. ಸೊ ಎಲ್ಲರೂ ಆ ಜಾಗದ ಸದುಪಯೋಗ ಪಡ್ಕೊಳ್ಳಿ ಅಂತ ನನ್ನ ವಿನಂತಿ.